ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸು. ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನ ನೀಡುತ್ತೆ ಈ ಎರಡು ಸಾವಿರ ಹತ್ತರ ಕೇಸ್ ಅನ್ನೋದು ಈಗ ಹುಟ್ಕೊಳ್ತಾ ಇರುವ ಹೊಸ ಅನುಮಾನ. ಮಹಿಳೆಯ ಕೊಲೆ ಕೇಸ್ನಿಂದ ತನಿಖೆಗೆ ದಿಕ್ಕೆ ಹಾಗಾದ್ರೆ ಬದಲಾಗ್ಬಿಡುತ್ತಾ? ಇದೊಂದು ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತಾ ಈ ಕೇಸ್ನಲ್ಲಿ? ಎಸ್ ಐ ಟಿಯ ತನಿಖೆಯ ಆಯಾಮವನ್ನ ಬದಲಿಸುತ್ತಾ ಶವ ಹೂತ ಪ್ರಕರಣ? ಜಯಂತ್ ನೀಡಿದ್ದ ಎರಡು ಸಾವಿರದ ಹತ್ತರ ಮಹಿಳೆಯ ಶವ ಹೂತ ಪ್ರಕರಣ. ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ಒಂದೇ ದಿನದಲ್ಲಿ ದಫನ್ ಮಾಡಲಾಗಿದೆ ಅನ್ನೋದೊಂದು ಆರೋಪ. ಆರ್ ಟಿ ಐನಿಂದ ಸ್ಫೋಟಕ ಮಾಹಿತಿಯನ್ನ ಕಲೆ ಹಾಕಿದ್ದ ದೂರುದಾರ ಜಯಂತ್ ಎರಡು ಸಾವಿರದ ಹತ್ತರ ಏಪ್ರಿಲ್ ಆರರಂದು ಲಾಡ್ಜ್ ಒಂದರಲ್ಲಿ ಮಹಿಳೆಯ ಶವ ಪತ್ತೆ ಆಗತ್ತೆ. ಅಪರಿಚಿತ ಶವ ಅಂತ ಒಂದೇ ದಿನದಲ್ಲಿ ಅದನ್ನ ದಫನ್ ಮಾಡ್ತಾರೆ ಪೊಲೀಸರು. ಕುಟುಂಬಸ್ಥರಿಗೆ ಮಾಹಿತಿಯನ್ನೇ ನೀಡಲ್ಲ, ಮಾಹಿತಿನೇ ನೀಡ್ದೇನೆ ದಫನ್ ಮಾಡ್ತಾರೆ ಯಾಕೆ ಅಂತ ಈಗ ಪ್ರಶ್ನೆ ಎದುರಾಗಿರೋದು. ಇದೇ ಆಧಾರದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಂದ ದೂರುದಾರನನ್ನ ತನಿಖೆ ಮಾಡಲಾಗ್ತಾ ಇದೆ. ನೋಡಿ, ಈ ತರದ ಪ್ರಕರಣಗಳು ಬಂದಂತ ಸಂದರ್ಭದಲ್ಲಿ, ಅಂದ್ರೆ ಆ ಮಹಿಳೆ ಯಾರೋ ಗೊತ್ತಿಲ್ಲ ಅಂತ ಬಂದಾಗ ಪತ್ರಿಕೆಗಳಲ್ಲಿ ಅದ್ರ ಬಗ್ಗೆ ಪ್ರಕಟಣೆಯನ್ನ ಮಾಡಿಸ್ಬೇಕಾಗತ್ತೆ. ಈ ಥರದೊಂದು ಮೃತದೇಹ ನಮಗೆ ಸಿಕ್ಕಿದೆ ಅಂತ. ಆಗ್ಲೂ ಒಂದೆರಡು ಮೂರು ನಾಲ್ಕು ದಿನ ಕಾದು ಯಾರೂ ಬರಲಿಲ್ಲ ಅಂತ ಹೇಳಿದ್ರೆ ಮಾತ್ರ ಈ ರೀತಿಯಾಗಿ ದಫನ್ ಮಾಡಬೇಕಾಗತ್ತೆ. ಒಂದೇ ದಿನದಲ್ಲಿ, ಬೆಳಗ್ಗೆಯಿಂದ ರಾತ್ರಿ ಒಳಗೆ ಒಂದೇ ದಿನದಲ್ಲಿ ಯಾರೂ ಬರಲಿಲ್ಲ ಅದಕ್ಕೆ ಮಾಡಿದ್ವಿ ಅಂತ ಹೇಳೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅಂದ್ರೆ ನೀವು ಕಾನೂನಾತ್ಮಕವಾಗಿ ಒಂದು ಹೆಣವನ್ನ, ಒಂದು ಮೃತದೇಹವನ್ನ ದಫನ್ ಮಾಡ್ತೀರಾ ಅಂತ ಅಂದ್ರೆ ಅದಕ್ಕೆ ಲೀಗಲ್ ಆಗಿ ಪ್ರಕ್ರಿಯೆಗಳಿಗೇನಿದೆ ಆ ಪ್ರಕ್ರಿಯೆಗಳನ್ನ ನಡೆಸಲೇಬೇಕಾಗತ್ತೆ. ಆ ಪ್ರಕ್ರಿಯೆಗಳನ್ನ ನಡೆಸಿಲ್ಲ ಅಂತಂದ್ರೆ ಅದು ಲೀಗಲ್ ಆಗಿರೋದಿಲ್ಲ, ಕಾನೂನಾತ್ಮಕವಾಗಿ ಅಲ್ಲಿ ಯಾವುದೂ ನಡೆದಿರೋದಿಲ್ಲ. ಆ ರೀತಿಯಾಗಿ ಕಾನೂನಾತ್ಮಕವಾಗಿ ಏನೂ ನಡೆದಿಲ್ಲ ಅಂತ ಅಂದ್ರೆ ಅಲ್ಲಿ ಏನೋ ಆಗಿದೆ ಅನ್ನೋ ಅನುಮಾನ ಹುಟ್ಕೊಳ್ಳುತ್ತೆ. ಏನೋ ಆಗಿರ್ಲೇಬೇಕು ಅಂತ ಅಲ್ಲ, ಬಟ್ ಅನುಮಾನ ಹುಟ್ಕೊಳ್ಳುತ್ತೆ. ನೀವು ಕಾನೂನು ಪ್ರಕ್ರಿಯೆಗಳನ್ನ ಪಾಲನೆ ಮಾಡದೆ ಪೊಲೀಸರು ಹೆಂಗೆ ಒಂದೇ ದಿನದಲ್ಲಿ ಆ ಮೃತದೇಹವನ್ನ ದಫನ್ ಮಾಡಿದ್ರು? ಯಾರನ್ನ ಕೇಳಿ ಮಾಡಿದ್ರು? ಯಾರವ್ರಿಗೆ ಅಧಿಕಾರ ಕೊಟ್ರು? ಯಾರವ್ರಿಗೆ ಅವಕಾಶ ಕೊಟ್ರು? ಸಹಜವಾಗಿ ಈ ಪ್ರಶ್ನೆ.